ಬಲಗಾಲ ಹೆಚ್ಚಿಗಿದೆ. ಸೊ ಇದೇ ಅಲ್ಸರು. ಇದೆಲ್ಲನೂ ಬ್ಲ್ಯಾಕ್ ಪ್ಯಾಚಸ್. ಈ ಇನ್ನೊಂದು ವೇನ್ ಇರುತ್ತೆ, ಒಂದು ಸ್ಕಿನ್ ಕೆಳಗಡೆ ಒಂದು ಸಣ್ಣ ವೇನು, ಇದು ಚಿಕ್ಕದಾಗಿರುತ್ತೆ ಯೂಶ್ವಲಿ. ಬಟ್ ಇಲ್ಲಿ ವಾಲ್ವ್ ಎಲ್ಲ ಯಾವಾಗ ಕೆಲಸ ಮಾಡಲ್ವೋ ಅವಾಗೇನಾಗುತ್ತೆ, ರಿವರ್ಸ್ ಆಗಿಬಿಡುತ್ತೆ. ನಾರ್ಮಲಾಗಿ ಮೇಲಕ್ಕೆ ಹೋಗಬೇಕು. ಈಗ ರಿವರ್ಸ್ ಆಗಿದ ತಕ್ಷಣ ಏನಾಗುತ್ತೆ, ಸಣ್ಣಕ್ಕೆ ಸ್ಟ್ರೈಟ್ ಆಗಿರೋವಂಥ ವೇನು ದಪ್ಪ ಆಗಿಬಿಡುತ್ತೆ. ಆ ದಪ್ಪ ಇಲ್ಲಷ್ಟೇ ಅಲ್ಲ, ಇಲ್ಲಿಂದ ಪ್ರೆಷರ್ ತೊಗೊಂಡೋಗಿ ಇಲ್ಲಿಗೆ ಬೀಳುತ್ತೆ. ಅದಕ್ಕೆ ನೋಡಿ ನಿಮ್ಮ ಪಾದದ ಹತ್ರ ಶುರುವಾಗಿರೋದು ಏನೋ ಬ್ಲ್ಯಾಕ್ ಪ್ಯಾಚಸ್ ಸ್ಟಾರ್ಟ್ ಆಗುತ್ತೆ, ಇಚಿಂಗ್ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಅಲ್ಸರ್ ಆಗುತ್ತೆ. ಈಗ ನಿಮ್ಗೆ ಅಲ್ಸರ್ ಆಗಿದೆ. ತೊಂದರೆ ತೊಡೆ ಹತ್ರ ಇರ್ಬೋದು, ಆದರೆ ಇಲ್ಲಿಂದ ಹೋಗಿ ಹೆಂಗೆ ಜಲಪಾತದಲ್ಲಿ ನೀರು ಧುಮುಕಿದ್ರೆ ಎಲ್ಲಿ ಏಟಾಗುತ್ತೆ, ಎಲ್ಲಿ ಭೂಮಿಗೆ ತಾಕತ್ತೋ ಅದೇ ಅಲ್ಲಿ ಅದೇ ಥರನೇ ಇಲ್ಲಿಂದ ಬಂದು ಇಲ್ಲಿ ಎಂಡಾಗುತ್ತೆ. ಈ ಗ್ರಾವಿಟಿಗೆ ಇಲ್ಲಿ ಪ್ರೆಷರ್ ಬೀಳೋದ್ರಿಂದ ಇಲ್ಲೇ ನಿಮಗೆ ಶುರುವಾಗುತ್ತೆ. ಇದು ಹೆಂಗೆ ಅಂತಂದರೆ ಸ್ವಲ್ಪ ರೆಸ್ಟ್ ತೊಗೊಂಡು ಕ್ರೆಪ್ ಬ್ಯಾಂಡೇಜು, ಕಂಪ್ರೆಷನ್ ಸ್ಟಾಕಿಂಗ್ಸ್ ಹಾಕ್ಕೊಂಡಾಗ ವಾಸಿ ಆಗುತ್ತೆ. ಮತ್ತು ನೀವು ಬಿಟ್ಟಿದ ತಕ್ಷಣ ಮತ್ತೆ ಶುರುವಾಗುತ್ತೆ. ಇದು ಪ್ರೊಸೆಸ್ಸು. ಪರ್ಮನೆಂಟಾಗಿ ಇದಕ್ಕೆ ಕ್ಯೂರ್ ಇದೆಯಾ ಅಂದರೆ ಖಂಡಿತ ಇದೆ. ಇದೆಲ್ಲನೂ ಈ ಬ್ಲ್ಯಾಕ್ ಯಾಕಾಗತ್ತೆ ಅಂದರೆ ಸ್ವಲ್ಪ ಬ್ಲಡ್ ಲೀಕ್ ಆಗುತ್ತೆ ಟಿಶ್ಯೂಸಲ್ಲಿ. ಅದಕ್ಕೆ ಪರ್ಮನೆಂಟಾಗಿ ಕ್ಯೂರ್ ಹೆಂಗೆ ಅಂದರೆ ಮೊದಲು ಕಾಲದಲ್ಲಿ ಕಟ್ ಮಾಡಿ ವೇನ್ ತೆಗಿತಾಯಿದ್ರು, ಈಗ ತೆಗೆಯೋ ಅವಶ್ಯಕತೆ ಇಲ್ಲ. ಬೇಸಿಕಲಿ ಈ ವೇನ್ ಒಳಗಡೆ ಒಂದು ಸಣ್ಣ ಜಸ್ಟ್ ಡಾಟ್ ಅಷ್ಟೇ ಎಂಟ್ರಿ ಪಾಯಿಂಟಿಂದ ಅಲ್ಟ್ರಾಸೌಂಡ್ ಸ್ಕ್ಯಾನಲ್ಲೇ ನೋಡಿಕೊಂಡು ಒಳಗೆ ಒಂದು ಲೇಸರ್ ಫೈಬರ್ನ ತೊಗೊಂಡೋಗ್ತೀವಿ. ಒಳಗಿಂದ ನಾವು ಲೇಸರ್ ಮಾಡಿದ್ದಲ್ಲಿ ಈ ಪ್ರೆಷರ್ ಇಲ್ಲಿಂದ ಇಲ್ಲಿಗೆ ಬರೋಕ್ಕೆ ಸಾಧ್ಯ ಇಲ್ಲ, ವೇ ಇರಲ್ಲ, ಸ್ಟಾಪ್ ಆಗಿಬಿಡುತ್ತೆ. ನಂತರ ಇದು ಆಟೋಮೆಟಿಕಲಿ ಹೀಲ್ ಆಗುತ್ತೆ. ನೀವು ಎಷ್ಟೇ ನಿಂತ್ಕೊಂಡ್ರೂ ಫ್ಯೂಚರಲ್ಲಿ ನಿಮಗೆ ತೊಂದರೆ ಇಲ್ದಂಗೆ ಕ್ಲಿಯರ್ ಮಾಡಿಕೊಡ್ತೀವಿ. ಅರ್ಥ ಆಗ್ತಿದೆಯಲ್ಲ? ಸೊ ಅದೇ ಆ ಪ್ರೊಸೀಜರೇ ನಿಮ್ಗೆ ಬೇಕಾಗುತ್ತೆ. ಏಕೆಂದರೆ ಸಾಕ್ಸ್ ಹಾಕ್ಕೊಂಡು ಎಷ್ಟು ವರ್ಷ ಅಂತ ಇದು ಮಾಡೋಕ್ಕಾಗುತ್ತೆ. ಮತ್ತು ಇಂಪ್ರಾಪರ್ ಫಿಟ್ಟಿಂಗ್ ಇದ್ದಾಗ ಸ್ಟಾಕಿಂಗ್ಸು ನಿಮಗೆ ಬ್ಯಾಕ್ ಫ್ಲೋ ಇದ್ದೇ ಇರ್ತದೆ. ಅಥವಾ ಹಾಕ್ಕೊಂಡಿರೋ ಸಮಯದಲ್ಲಿ ನೀವು ಹಾಕ್ಕೊಂಡಿರೋದನ್ನು ವ್ಯರ್ಥ ಆಗುತ್ತೆ, ರೆಗ್ಯುಲರಾಗಿ ಒಂದು ದಿವಸ ಬಿಟ್ಟರು. ಸೊ ಹಾಗಾಗಿ ಇದೆಲ್ಲ ಅವಾಯ್ಡ್ ಮಾಡೋದಕ್ಕೋಸ್ಕರ ಲೇಸರ್ ಮಾಡಿ ಗಾಯ ಇಲ್ದಂಗೆ ಕ್ಲಿಯರ್ ಮಾಡಿಕೊಡ್ತೀವಿ. ಇದೇನಿಲ್ಲ, ಇಲ್ಲೊಂದು ಸಣ್ಣ ನರ್ವ್ ಇರುತ್ತೆ, ಆ ನರ್ವ್ಗೆ ಇಂಜೆಕ್ಷನ್ ಕೊಟ್ಟಿದ ತಕ್ಷಣ ಇದು ನಂಬಾಗತ್ತೆ ಈ ಏರಿಯಾ. ಮೇಜರ್ ಅನಸ್ತೀಸಿಯೇನೋ ನೆಸೆಸಿಟಿ ಇಲ್ಲ. ಸಣ್ಣ ಸೂಜಿ ಮುಖಾಂತರ ಮುಗಿಸ್ತೀವಿ. 30 ನಿಮಿಷ ಪ್ರೊಸೀಜರು, ಅದಾದಮೇಲೆ ನಡಿಬೋದು. ಅರ್ಥ ಆಗ್ತಿದೆಯಲ್ಲ? ಸೊ ನಂತರ ನೆಕ್ಸ್ಟ್ ಡೇ ನೀವೆಲ್ಲ ಆ್ಯಕ್ಟಿವಿಟೀಸು ಮಾಡ್ಕೋಬೋದು. ಓಕೆನಾ? ಈ ಥರ ವೀನಸ್ ಅಲ್ಸರ್ ಇರೋವಂಥದ್ದನ್ನು ಲೇಸರ್ ಮುಖಾಂತರ ಕ್ಲಿಯರಾಗಿ ವೆರಿಕೋಸ್ ವೇನ್ ಟ್ರೀಟ್ ಮಾಡಿದಾಗ ಕಂಪ್ಲೀಟಾಗಿ ಪರಿಪೂರ್ಣವಾಗಿ ಗುಣ ಆಗುತ್ತೆ. ಅದೇನು ಎಷ್ಟೊಂದು ಟೈಮ್ ತೊಗೊತದ್ದು ಯೂಶ್ವಲಿ. ಆ ಹುಣ್ಣಾಗಿರೋದಕ್ಕೆ ನೀವು ಎಷ್ಟೊತ್ತು ನೀವು ಮೆಡಿಸಿನ್ ಎಲ್ಲ ಕೊಟ್ಟು ಕೊಟ್ಟು ಎಷ್ಟೋ ತಿಂಗಳು ಕೂಡ ಆಗ್ಬೋದು. ಆದರೆ ಲೇಸರ್ ಮಾಡಿದ್ದಾದಮೇಲೆ ಬೇಗ ಬೇಗ ಗುಣ ಆಗುತ್ತೆ. ಫ್ಯೂ ವೀಕ್ಸಲ್ಲೇ ಅದು ಕ್ಲಿಯರ್ ಆಗುವಂಥ ಚಾನ್ಸ್ ಇದೆ. ಮತ್ತು ಬರಲ್ಲ, ಅಡ್ವಾಂಟೇಜ್.